ಆಪರೇಶನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಹೆಣ್ಣು ಮಗುವಿಗೆ ಸಿಂಧೂರಿ ಎಂದು ಹೆಸರಿಟ್ಟು ದೇಶಪ್ರೇಮಿ ದಂಪತಿಗಳು ನಾಮಕರಣ ಮಾಡಿ ದೇಶಪ್ರೇಮ ಮೆರೆದರು. ಮಗಳಿಗೆ ಸಿಂಧೂರಿ ಎಂಬ ಹೆಸರಿಟ್ಟು ದೇಶಪ್ರೇಮ ಮೆರೆದ ಶ್ರೀರಂಗಪಟ್ಟಣ ತಾಲೂಕಿನ ಬಾಬುರಾಯನಕೊಪ್ಪಲು ಗ್ರಾಮದ ಸೋಮಶೇಖರ್ ಹಾಗೂ ಹರ್ಷಿತಾ ದಂಪತಿಗಳನ್ನು Mandya ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. Mandya ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ ಬಾಬು ಹಾಗೂ ಸಂಘಟನೆಗಳ ಪದಾಧಿಕಾರಿಗಳು ದೇಶಪ್ರೇಮ ಮೆರೆದ ದಂಪತಿಗಳ ಮನೆಗೆ ತೆರಳಿ ಗೌರವಿಸಿದರು. ಜೊತೆಗೆ ಮಗುವಿನ ವಿದ್ಯಾಭ್ಯಾಸದ ನೆರವಿಗೆ ಹತ್ತು ಸಾವಿರ ರು ಠೇವಣಿ ಇಟ್ಟು ಮರವೆ ಸಂಘಟನೆ ಆರ್ಥಿಕ ನೆರವು ನೀಡಿತು. ಮಗುವಿಗೆ ಸಿಂಧೂರಿ ಹೆಸರಿಟ್ಟಿರೋದು ಈ ದಂಪತಿಯ ದೇಶಪ್ರೇಮದ ಸಂಕೇತವಾಗಿದೆ. ಈ ಮಗು ಮುಂದೆ ಕಿತ್ತೂರು ರಾಣಿ ಚೆನ್ನಮ್ಮ ಒನಕೆ ಓಬವ್ವ ರೀತಿ ದೇಶಭಕ್ತೆಯಾಗಲಿ ಎಂದು ಶಂಕರ್ಬಾಬು ಶುಭ ಹಾರೈಸಿದರು. ತಮ್ಮ ಮಗುವಿಗೆ ಸಿಂಧೂರಿ ಎಂದು ಹೆಸರಿಟ್ಟಿದ್ದೇವೆ, ಆಕೆ ದೇಶ ಸೇವೆಗೆ ಸೈನ್ಯಕ್ಕೆ ಸೇರಿದರೂ ಖುಷಿ ಎಂದು ಪೋಷಕರು ಸಂತಸ ವ್ಯಕ್ತಪಡಿಸಿದರು. ತಮ್ಮೂರಿನ ಮಗುವಿಗೆ ಸಿಂಧೂರಿ ಎಂದು ನಾಮಕರಣ ಮಾಡಿರೋದು ಊರಿಗೆ ಹೆಮ್ಮೆ ಎಂದು ಸ್ಥಳೀಯರು ಸಹ ಸಂತಸ ವ್ಯಕ್ತಪಡಿಸಿದರು. ನಾಮಕರಣಕ್ಕೆ ಬಂದು ಮಗುವನ್ನು ಹರಸಿದ ಮರವೇ ಸಂಘಟನೆ ಕಾರ್ಯಕರ್ತರಿಗೆ ಕುಟುಂಬಸ್ಥರು ಸಿಹಿ ಹಂಚಿ ಚಿರೋಟಿ ನೀಡಿ ಸಂತೈಸಿದರು.
ಈ ಥರ ಆಪರೇಷನ್ ಸಿಂಧೂರಿ ಅಂತ ಕೇಂದ್ರ ಸರ್ಕಾರದಿಂದ ಪ್ರಧಾನಿಯವರು ಹೆಸರಿಟ್ಟಂತ ಹೆಸರನ್ನ ನನ್ನ ಮಗಳನ್ನ ಇಡಬೇಕು ಅಂತ ತುಂಬಾ ಸಂತೋಷ ಪಟ್ಟು ಈ ಥರ ಬಂದು ವಿಚಾರ ಹೇಳಿದಾಗ ನಾವು ತುಂಬಾ ಸಂತೋಷ ಆಯಿತು. ಆ ಕಾರಣದಿಂದ ಇವತ್ತಿನ ದಿನ ಆ ಮಗುವಿಗೆ ಒಂದು ಸಿಂಧೂರಿ ಅಂತ ನಾಮಕರಣ ಮಾಡಿ ನಮ್ಮ ಗ್ರಾಮದಲ್ಲಿ ಮತ್ತೆ ಅವರ ದಂಪತಿಗಳು ಏನಿದ್ದಾರೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಇದ್ರ ಜೊತೆಗೆ ನಮ್ಮ ಏನು ನಮ್ಮ ಭಾರತ ಮಾತೆ ಒಂದು ಭಾರತ ದೇಶ ಪ್ರೇಮಕ್ಕೋಸ್ಕರ ಆ ಮಗು ಸಿಂಧೂರಿ ಅಂತ ಏನು ಹೆಸರಿಟ್ರು, ಆ ಮಗುನ ಒಂದು ಭವಿಷ್ಯ ಉಜ್ವಲ ಆಗಿರ್ಲಿ ಅಂತೇಳಿ ನಾವು Mandya ರಕ್ಷಣಾ ವೇದಿಕೆ ಸಂಘಟನೆಗಳೆಲ್ಲ ಸೇರಿ ಒಂದು ಠೇವಣಿ ಇಡುವಂತ ಮುಖಾಂತರ ಮಗು ಮಗುಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಆ ಯೂನಿಯನ್ ಬ್ಯಾಂಕ್ ಮುಖಾಂತರ ಇದು ಇದನ್ನು ಈ ಬಾಂಡು ಸಹ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಆ ಮಗುಗೆ ಭಾರತಾಂಬೆ ಶಕ್ತಿ ಕೊಟ್ಟು ಸಾಮರ್ಥ್ಯ ಕೊಟ್ಟು ಮುಂದೆ ದೇಶಕ್ಕೋಸ್ಕರ ಹೋರಾಡೋಂಥ ಶಕ್ತಿ ಕೊಟ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಆ ಒಂದು ಒನಕೆ ಓಬಮ್ಮ ರೀತಿ ಒಂದು ಪ್ರಸಿದ್ಧಿ ಆಗಲಿ ಆ ಮಗು ಅಂತೇಳಿ ನಮ್ಮ ಗ್ರಾಮಸ್ಥರುಗಳು ಮತ್ತು Mandya ರಕ್ಷಣೆ ಎಲ್ಲ ಕನ್ನ ಏಳು ಕೋಟಿ ಕನ್ನಡಿಗರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ, ಕಾಣಲ್ಲ.
ನೂರ ನಲ್ವತ್ತು ಕೊಡ್ತಿದ್ದ
ಹಾಂ,
ಅಣ್ಣ ಊನ್ ಬುಟ್ಟಿ ಊನ್ ಬುಟ್ಟಿ ಊನ್ ಬುಟ್ಟಿ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಾಬಣ್ಣ.
ಬಾಂಡ್ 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 ಬಾಂಡ್.
ಕೊಟ್ಬಿಡಿ ಕೊಟ್ಬಿಡಿ, ಇನ್ನೇನಂತೆ.
ಫೋಟೋ ನಿಂತು.
ಸ್ವಲ್ಪ
ಜೈ ಭಾರತ್ ಮಾತಾ ಕೆ ಜೈ, ಭುವನೇಶ್ವರಿ ಮಾತಾ ಕೆ ಜೈ, ಭಾರತ್ ಮಾತಾ ಕೆ. ಹರ್ಷಿತಾ ಸೋಮಶೇಖರ್ ಅವರಿಗೆ, ಹರ್ಷಿತಾ ಸೋಮಶೇಖರ್ ಅವರಿಗೆ,
ಕಂದಮ್ಮ ಸಿಂಧೂರಿಗೂ
ಕಂದಮ್ಮ ಸಿಂಧೂರಿಗೆ, ಭಾರತ ಮಾತೆಗೆ.
ಹಾ
ಇದು ಗುರುಗಳೇ ಬನ್ನಿ.
ಸರ್ ಬನ್ನಿ ಸರ್, ಬನ್ನಿ ಇವ್ರಿಗೆ.
ಅಣ್ಣ ಅಣ್ಣ ನಾಗರಾಜಣ್ಣ
ಸಿಂಧೂರಿ.
ಅಕ್ಕ ಅಕ್ಕ ಮೂರು ಸಲ ಕಿವಿಲಿ ಬೇಕಾ?
ಹಾಂ, ಸಿಂಧೂರು.
ಸಿಂಧೂರಿ ಸಿಂಧೂರಿ ಸಿಂಧೂರಿ.
ಓಕೆ, ಸಿಂಧೂರು ಸಿಂಧೂರು. ಇನ್ನು ಇಬ್ರು ಹೇಳ್ಬಿಡಿ.
ಜೈ ಭಾರತ್ ಮಾತಾ ಕಿ ಜೈ, ಭುವನೇಶ್ವರಿ ಮಾತಾ ಕಿ.
ಸಾಕು ಬಸವಣ್ಣ.
ಬಿಡಪ್ಪ, ಬಿಡ.
ಬಾಬಣ್ಣ, ಈ ಕಡೆ ಪಾಪ ನಿಮ್ಗೆ ಪಾಪ.
ಅಕ್ಕ, ಏ, ಬೈ ಬಾಬು.
ಮಧ್ಯದಲ್ಲಿ ಬರ್ತದೆ. ಏ, ಹುಷಾರು, ಬೇಗ.
ಅಕ್ಕ, ಕಳಿ. ಏ, ರಾಘವೇಂದ್ರ ಸ್ವಾಮಿದು ಅಕ್ಷತೆ.
ಇದ್ರೊಳಗೆ.
ಅಕ್ಕ, ಕಾಲು ಕಾಲು ತಮ್ಮ ಕಾಲು. ರಾಘವೇಂದ್ರ ಸ್ವಾಮಿ ಅಕ್ಕ, ಮಗು ಒಳ್ಳೇದಾಗ್ಲಿ. ಜೈ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
ಜೈ.
ಬಾವುಟ ಕಣ್ಣು ಇದು ಇದು ಬಾಕ್ಸ್ ಬಾವುಟ ಚಿಕ್ಕ ಅಕ್ಕ, ಸೋಮಶೇಖರ್, ಸೋಮಶೇಖರ್, ಸೋಮಶೇಖರ್ ದೊಡ್ಡದು.
ಚಿಕ್ಕ ಕೊಡಿ, ಚಿಕ್ಕ ಕೊಡಿ. ಹಾ, ಬನ್ನಿ ಸರ್.
ರಘು, ಹಿಂದೆ ಬಾ. ಏ, ತಗೊಂಬಿಡೋದಾಗೆ ಎಲ್ಲಿ ಹೋದ್ರು ಅಲ್ಲಿ ಹಂಗೆ ಯಾಕೆ ಹೋಯ್ತೀಯ?
ಅದೇ ವಕ್ರ ಬುದ್ಧಿ ಅಲ್ವಾ?
ಹಿಂದಕ್ಕೆ ಬಾ, ಹಿಂದಕ್ಕೆ ಬರ್ಬೇಕು ಕಣೋ.
ಎಲ್ಲರೂ ಮಾಡ್ತಾರೆ.
ಅಕ್ಕ, ನೀವು ಒಂದಿಷ್ಟು ಕಳಿ ಸರ್. ಈತ ಚಿಕ್ಕ ಬಾವುಟ ಕೊಡಪ್ಪ ಇಲ್ಲಿ ಸ್ವಲ್ಪ ಕಾಣಲಿ ಬಾವುಟಗಳು.
ಇದು ಬಾಬು.
ಇದೆ ಇದೆ ಇದೆ.
ಕಳಿ, ಕಳಿ, ಬಿಡ, ಹಿಂದೆ.
ನೀವು ಮುಂದೆ ಅಲ್ಲೇ ಹೋಗು, ಅಲ್ಲೇ ಹೋಗು.
ಹಾ?
ಇಲ್ಲಿ ಒಳಗೆ ಬಂದ್ಬಿಡಿ ಅಂತ ಹೇಳ್ತೀನಿ.
ಹೋಗ್ ಬಾಬಣ್ಣ ಆ ಕಡೆಗೆ.
ಬಾವುಟ, ಹಾ, ಹಿಂಗೆ ಇಟ್ಕೊಳ್ಳಿ ಈಗ ಬಾವುಟ. ಹಾ, ಗುಡ್. ಒಳಗೆ
ನಾನು ವಿಜಯವಾಣಿ.
ಅವರೇ ಮೇನ್ ಪಾಪ ಪಾಪ ಇದು.
ನಾಗರಾಜು ಅಂತಲ್ಲ ಅಷ್ಟೇ.
ಬನ್ನಿ ಮೇಡಮ್, ಬನ್ನಿ.
ಮೇಷ್ಟ್ರು ನಾಗರಾಜು, ಯಜಮಾನ್ ನಾಗರಾಜು, ಮುಖಂಡರು ನಾಗರಾಜು.
ಧನು, ಬಾರಪ್ಪ. ಬೋಲೋ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಕನ್ನಡ ಮಾತಾ ಕಿ ಜೈ, ಹಿಂದೂಸ್ತಾನ್ ಕೆ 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 ಜೈ, ಭಾರತ್ ಮಾತಾ ಕಿ. ಸರ್, ನಮ್ಮ Mandya ಜಿಲ್ಲೆ ಶ್ರೀರಂಗಪಟ್ಟಣದ ತಾಲೂಕಿನ ಬಾರಂಕೊಪ್ಪಲು ಗ್ರಾಮದಲ್ಲಿ ಒಂದು ಹರ್ಷಿತಾ ಸೋಮಶೇಖರ ದಂಪತಿಗಳು ನಮ್ಮ Mandya ರಕ್ಷಣಾ ವೇದಿಕೆ ನಮ್ಮ ಮಗುಗೆ ಒಂದು ದೇಶ ಪ್ರೇಮ ಮೆರೆಯೋದಕ್ಕೋಸ್ಕರ ಆ, ಇದು ಒಂದು ಹರ್ಷ ಹುಡುಗಿಗೆ ಒಂದು ಸಿ ಕೇಂದ್ರ ಸರ್ಕಾರದಲ್ಲಿ ಏನು ಆಪರೇಷನ್ ಸಿಂಧೂರ್ ಅಂತ ಮಾಡಿದ್ರು.
ಮಾಡಿದ್ರಿ ಇವತ್ತು?
ಅದೇ ಹೆಸರಲ್ಲಿ ನಮ್ಮ ಮಗುಗೆ ಸಿಂಧೂರಿ ಹೆಸರಿಡ್ಬೇಕು ಅಂತ ಹೇಳಿ ನಮ್ಮ ಗ- ಬೀದಿಲಿರೋಂಥ ಇವರು ಹೇಳಿದ್ರು. ನಮಗೆ ತುಂಬ ಸಂತೋಷ ಆಯಿತು. ನಾವು ಸಹ ಇವತ್ತು Mandya ರಕ್ಷಣಾ ವೇದಿಕೆ ಸಂಘಟನೆಗಾರರು ಎಲ್ಲ ದೇಶ ಪ್ರೇಮದಿಂದ ಆ ಮಗುಗೆ ಒಂದು ಆ, ಗ- ದಂಪತಿಗಳಿಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಮತ್ತೆ ಆ ಮಗುನ ಉಜ್ವಲವಾಗಿ ಭವಿಷ್ಯ ಇರಲಿ ಅಂತೇಳಿ ನಮ್ಮ ಸಂಘಟನೆಗಳ ಸೇರಿ ಸೇರಿ ಒಂದು ಆರ್ಥಿಕವಾಗುವಂಥ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಅದನ್ನು ನೆರವು ಮಾಡಿದ್ದೀವಿ. ಇಂಥ ಸ್ವಾಭಿಮಾನ, ರಾಷ್ಟ್ರಪ್ರೇಮ ನಮ್ಮ ಜಿಲ್ಲೆ ರಾಜ್ಯದಂತ ಬೆಳಿಬೇಕು. ಮತ್ತು ಇಂಥ ಏನು ಹೆಸರಿಡ್ತಾರೆ ಮಕ್ಕಳಿಗೆ ಅಂಥವ್ರಿಗೆ ಸಂಘ ಸಂಸ್ಥೆಗಳು ನೆರವು ಮಾಡಿ ನಮ್ಮ ದೇಶ ಪ್ರೇಮ ಇನ್ನೂ ಎತ್ತರಕ್ಕೆ ಹೋಗಬೇಕು. ಮತ್ತು ಹೊರ ಹೊರ ದೇಶ ದೇಶಗಳಿಗೆ ಪಾಕಿಸ್ತಾನ ಆಗಿರ್ಬೋದು, ಈ ಹೊರಗಡೆ ಈ ವಿರುದ್ಧ ದೇಶಗಳು ಒಂದು ಹೇಳೋದೇನೆಂದರೆ ನಮ್ಮ ದೇಶ ತುಂಬ ಶಕ್ತಿಶಾಲಿಯಾಗಿದೆ, ಬಲಿಷ್ಠ ಆಗಿದೆ. ಯಾವುದೇ ದಬ್ಬಾಳಿಕೆಗೆ ಆಗಲಿ, ದೌರ್ಜನ್ಯಕ್ಕೆ ಆಗಲಿ, ಯಾವುದೇ ಒಂದು ಬಾಂಬ್ ಬೆದರಿಕೆಗೆ ಹೆದರಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಡಿ ಕೇಂದ್ರ ಸರ್ಕಾರ ಮೋದಿಯವರಿಗೆ ನಾವು ಸಹಕಾರ ನೀಡ್ತೀವಿ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಸಿಂಧೂರಿ ಅಂತ ಹೆಸರಿಟ್ಟಿದ್ದೀವಿ, ಆ ಮಗು ಭವಿಷ್ಯದಲ್ಲಿ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಆ ರೀತಿ ಒಂದು ಹೆಸರು ಮಾಡಿ ದೇಶ ಪ್ರೇಮನ ಮೆರಿಲಿ, ತಮ್ಮ ದೇಶನ ಉಳಿಸ್ಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಆ ದಂಪತಿಗಳು ಸಹ ಮುಂದಿನ ಆ ಮಗು ಮುಂದಿನ ಭವಿಷ್ಯದಲ್ಲಿ ಏನಾದ್ರು ಒಂದು ಮಿಲಿಟ್ರಿಗೆ ಆಗಲಿ, ಆರ್ಮಿಗೆ ಆಗಲಿ, ದೇಶ ಸೇವೆಗೆ ನಾವು ಸೇರಿದೆ ಆದ್ರೆ ನಮ್ಮ ಮಗುನ ದೇಶ ಸೇವೆ ಸೇರಿಸಿ ಅನ್ನೋದನ್ನು ಇವತ್ತು ಸಹ ಹೇಳ್ತಾ ಇರೋದು ನಮ್ಗೆ ತುಂಬಾ ಖುಷಿಯಾಗಿದೆ. ಬಿ ಶಂಕರ ಬಾಬು, Mandya ರಕ್ಷಣಾ ವೇದಿಕೆಯಿಂದ.